ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈ ಎನರ್ಜಿಯ ಪ್ರಕಾರ ನಿಮಗೆ ಯಾವ ರೀತಿಯ ಒಂದು ಗೈಡೆನ್ಸ್ ಕೊಡ್ತಾಯಿದ್ದಾರೆ, ಹಾಗೆ ಈ ಸಮಯದ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯದನ್ನು ತುಂಬಿಸ್ತಾ ಇದೆ, ಅಂದರೆ ಮುಂದೆ ನೀವು ಏನು ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ರೋ ಆ ವಿಚಾರಗಳಲ್ಲಿ ಯಾವ ರೀತಿಯ ತಿರುವನ್ನು ನಿಮ್ಮ ಮನಸ್ಥಿತಿ ಬಯಸ್ತಾ ಇದೆಯೋ ಅದಕ್ಕೆ ಯಾವ ಉತ್ತರವನ್ನು ಇಲ್ಲಿ ಗುರು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಎಕ್ಸ್ಪೆಕ್ಟ್ ಎ ಮಿರಾಕಲ್. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದದ್ದು ನಡೆಯುತ್ತೆ. ಅಂದರೆ ಒಂದು ಮಿರಾಕಲ್ ಆಗಬೇಕು, ಚಮತ್ಕಾರ ನಡೀಬೇಕು, ಆ ರೀತಿ ನನ್ನ ಸಮಸ್ಯೆಗಳು ಪರಿಹಾರ ಆಗಬೇಕು, ಆ ರೀತಿ ನನಗೊಂದು ಅದ್ಭುತವಾದ ಕೆಲಸ ಸಿಗಬೇಕು ಅನ್ನೋ ರೀತಿಲಿ ಕೆಲವು ಬಯಕೆಗಳನ್ನು ನೀವು ಇಟ್ಕೊಂಡಿದ್ದೀರಾ. ಗುರುವಿನ ಶರಣದಲ್ಲಿದ್ದೀರಾ, ಅವರ ಸೇವೆಯನ್ನು ಮಾಡ್ತಿದ್ದೀರಾ, ಹಾಗೆ ಅವರ ಉಪದೇಶಗಳಂತೆ ನಡೆದುಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಅವರ ಉಪಸ್ಥಿತಿ ನಿಮ್ಮ ಜೀವನದ ಮೇಲೆ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಸ್ನೇಹಿತರೆ, ಎಂದಿನಂತೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ, ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ ಖಂಡಿತವಾಗಿಯೂ ಆ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತೀರಾ. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಪರವಾಗಿ ಯಾವ ಒಂದು ಆಸೆಯನ್ನು ಇಟ್ಕೊಂಡಿದ್ರೋ, ಇಲ್ಲ ಅವರ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆ ಅವರಿಗೆ ಸಿಗಬೇಕು ಅಂತ ಹೇಳಿ ನೀವೊಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೋ ಅದಕ್ಕೆ ಗುರುವು, ದೈವಶಕ್ತಿಗಳು, ಈ ಬ್ರಹ್ಮಾಂಡ ಪ್ರತಿಕ್ರಿಯಿಸ್ತಾ ಇದೆ. ಹಾಗಾಗಿ ನಿಮ್ಮ ಪ್ರಾರ್ಥನೆ ಸ್ವೀಕರಿಸಲಾಗಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇದೆ. ಈಗಿನ ಎನರ್ಜಿಯ ಪ್ರಕಾರ ಈಗಿನ ನಿಮ್ಮ ಮನಸ್ಥಿತಿ ಒಂದು ಸಂದೇಹದಲ್ಲಿ ಇತ್ತು, ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದನ್ನು ಮಾಡ್ತೀನೋ ಇಲ್ವೋ, ನನ್ನ ಮಕ್ಕಳಲ್ಲಿ ನನ್ನ ಪರಿವರ್ತನೆಯನ್ನು ಕಾಣ್ತೀನೋ ಇಲ್ಲೋ ಅನ್ನೋ ರೀತಿಲಿ ಖಂಡಿತವಾಗಿಯೂ ಗುರುವಿನಲ್ಲಿ ನಂಬಿಕೆ ಇಡಿ. ಅಂದರೆ ಪೂರ್ಣ ಪ್ರಮಾಣದಲ್ಲಿ ಶರಣಾಗಬೇಕು. ಯಾವುದೇ ರೀತಿ ಕೊಂಚವೂ ಕೂಡ ಮನಸ್ಸಿನಲ್ಲಿ ಅದಾಗುತ್ತೋ ಇಲ್ವೋ, ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದನ್ನು ನಾನು ಸಾಧಿಸ್ತೀನೋ ಇಲ್ಲೋ ಅನ್ನೋ ರೀತಿಲಿ ಸಂದೇಹ ಇರಬಾರ್ದು. ನೀವು ಈ ಸಮಯದಲ್ಲಿ ಗುರುವಿನಲ್ಲಿ ತುಂಬ ವಿಶ್ವಾಸವನ್ನು ಇಟ್ಟಿದ್ದೀರಾ, ಆದರೂ ಕೂಡ ಎಲ್ಲೋ ಒಂದು ರೀತಿಯ ಅಲ್ಲಗಳೆಯುವ ಜನರ ಎದುರಿಗೆ ಎಲ್ಲೋ ಒಂದು ರೀತಿಲಿ ನಕಾರಾತ್ಮಕ ಭಾವಕ್ಕೆ ನಿಮ್ಮನ್ನು ನೀವು ತಳ್ಕೊಂಡು ಬಿಡ್ತೀರಾ. ಆದರೆ ಗುರುವಿನ ಶರಣದಲ್ಲಿದ್ದೀರಾ, ಅಂದರೆ ಅವರ ನೆರಳಲ್ಲಿದ್ದೀರಾ, ಅವರ ಮಡಿಲಲ್ಲಿದ್ದೀರಾ ಅನ್ನುವ ಒಂದು ಆತ್ಮವಿಶ್ವಾಸ ಮುಂದಿನ ದಿನಗಳಲ್ಲಿ ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ಉತ್ತಮವಾದ ದಿನಗಳನ್ನು ಕಾಣುವಂತೆ ಮಾಡುತ್ತೆ ಅನ್ನೋ ರೀತಿಲಿ ಗುರುವಿನ ಆಶೀರ್ವಾದ ಬಲ ಸಂಪೂರ್ಣವಾಗಿ ನಿಮ್ಮ ಜೊತೆಗಿದೆ. ಅದರ ಅನುಭವ ಕೂಡ ಈ ಸಮಯದಲ್ಲಿ ನಿಮಗೆ ಆಗ್ತಾ ಇದೆ. ಏರಿಳಿತಗಳು ಜೀವನ ಅಂದಮೇಲೆ ಅದು ಆಗೇ ಆಗತ್ತೆ, ನಡೆದೇ ನಡೀತವೆ ಕರ್ಮಕ್ಕನುಸಾರವಾಗಿ. ಒಮ್ಮೆ ನಾವು ಕೊಟ್ಟದ್ದು ಒಳ್ಳೆಯದಿದ್ದರೆ ಅದಕ್ಕೆ ಒಳ್ಳೆಯ ಫಲ, ಒಮ್ಮೆ ನಮ್ಮಿಂದ ಏನಾದರೂ ತಪ್ಪುಗಳಾಗಿ ಅದಕ್ಕೆ ಒಂದು ಕೆಟ್ಟ ಕರ್ಮ ಅನ್ನೋದು ಸೃಷ್ಟಿಯಾಗಿದ್ದರೆ ಅದಕ್ಕೆ ತಕ್ಕ ಹಾಗೆ ಕೆಲವು ಕರ್ಮಗಳ ರೂಪದಲ್ಲಿ ನಮ್ಮನ್ನು ಕಾಡ್ತವೆ ಅಷ್ಟೇ. ಅದೇ ರೀತಿಯ ಒಂದು ಪ್ರಯಾಣವನ್ನು ಜೀವನದಲ್ಲಿ ನೀವು ಮಾಡ್ತಾ ಇದ್ದೀರಾ. ಇಂತಹ ಸಮಯದಲ್ಲಿ ಕುಗ್ಗಬಾರ್ದು, ಹಾಗೆ ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರ್ದು. ಅದನ್ನು ನೀವು ಜಾಗೃತವಾಗಿಟ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಈ ಏರಿಳಿತಗಳು ನಿಮಗೆ ಪಾಠವಾಗ್ತವೆ. ಹಾಗೆ ಕೆಲವು ಜನರಿಂದ ನೀವು ಕೆಲವನ್ನ ಕಲ್ತ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಮಾಡಿಕೊಡ್ತವೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣ್ತೀರಾ. ಅಂದರೆ ಯಾವ ರೀತಿಯ ಒಂದು ಸಮೃದ್ಧಿ ಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಬಯಸ್ತಾ ಇದ್ದೀರಲ್ಲ, ಅದು ನಿಮಗೆ ಸಿಗುತ್ತೆ. ಹಾಗೆ ಕೆಲವರು ಸಹಾಯ ಮಾಡ್ತೀವಿ ಅಂತೇಳಿ ಬಂದಿದ್ದಾರೆ, ಅಂದರೆ ಒಂದು ಸೋಲ್ ಎನರ್ಜಿ ನಿಮಗೆ ಕನೆಕ್ಟ್ ಆಗಿದೆ, ಅದು ಗುರುವಿನ ದಯೆ ಅಂತ ಹೇಳಿ ಅವರಿಂದ ಸಹಾಯವನ್ನು ಸ್ವೀಕರಿಸಿ ಮುಂದೆ ದಾರಿ ಅನೇಕ ರೀತಿಯಲ್ಲಿ ತೆರೆದುಕೊಳ್ಳುತ್ತೆ. ಈಗಿನ ಸಹಾಯವನ್ನು ನೀವು ಸ್ವೀಕರಿಸಬೇಕು ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಹಾಗೆ ಕೆಲವರ ಒಂದು ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಈಗ ತುಂಬಾ ಹದಗೆಟ್ಟಿದೆ. ಕೆಲವು ತೀರ್ಮಾನಗಳನ್ನು ತಗೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದೀರಾ, ಏನು ಮಾಡೋದು ಅನ್ನೋ ರೀತಿಲಿ. ಆದರೆ ಇಲ್ಲಿ ಕಂಗೆಡುವ ಅವಶ್ಯಕತೆ ಇಲ್ಲ, ಗುರುವಿದ್ದಾರೆ, ಕೈ ಹಿಡಿದು ನಡೆಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಹಾಗಾಗಿ ಎಷ್ಟೇ ಗೊಂದಲ ಇರಲಿ, ಎಷ್ಟೇ ಒತ್ತಡ ಇರಲಿ, ನೀವು ಧ್ಯಾನಕ್ಕೆ ಒಳಗಾಗಬೇಕು. ಅಂದರೆ ನಿಮಗೆ ನೀವು ಸ್ವಲ್ಪ ಸಮಯವನ್ನು ಕೊಡಬೇಕು. ಹಾಗೆ ನೀವು ಪ್ರಾಮಾಣಿಕ ಪ್ರಯತ್ನದಲ್ಲಿ ಏನು ನಿರತರಾಗಿದ್ದೀರಲ್ಲ, ಆ ಪ್ರಯತ್ನದಲ್ಲಿ ನೀವು ಆತ್ಮವಿಶ್ವಾಸದಿಂದ ಮುಂದುವರಿಯಲೇಬೇಕು. ಕುಗ್ಗಬಾರ್ದು, ದುರ್ಬಲತೆಗೆ ಜಾರಬಾರ್ದು. ಯಾರು ಏನೇ ಅಂದುಕೊಳ್ತಾ ಇದ್ದಾರೆ ಅಂದರೂ ಕೂಡ ಅವರ ಕಡೆ ಗಮನ ಕೊಡುವ ಒಂದು ಸಂದರ್ಭ ಇದಲ್ಲ. ಯಾಕಂದರೆ ನಿಮಗೋಸ್ಕರ ಒಂದು ಉತ್ತಮವಾದದ್ದು ಕಾಯ್ತಾ ಇದೆ, ವಿಶೇಷವಾದದ್ದು ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಎಲ್ಲ ತಯಾರಿ ನಡೆಸಿದೆ. ಅದರ ಕಡೆ ನೀವು ಗಮನ ಕೊಡಬೇಕು. ಅಂದರೆ ಈಗ ನೀವು ಮುಂದೆ ಇಟ್ಬಿಟ್ಟಿದ್ದೀರ ಹೆಜ್ಜೆನ, ಅಲ್ಲಿ ನೀವು ಮುಂದುವರಿಲೇಬೇಕು. ಅದನ್ನು ನೀವು ಯಾರೋ ಏನೋ ಹೇಳ್ತಾರೆ, ಇಲ್ಲ ನೋವಿದೆ, ಇಲ್ಲ ತುಂಬ ಕಷ್ಟ ಇದೆ, ಒತ್ತಡ ಇದೆ ಅನ್ನೋ ರೀತಿಲಿ ಆ ಒಂದು ಹೆಜ್ಜೆ, ಮುಂದಿಟ್ಟ ಹೆಜ್ಜೆನ ಹಿಂದೆ ಸರಿಸಿದ್ರೆ ಅಂದರೆ ನಿಮಗೆ ಒಂದು ಉತ್ತಮವಾದ ಫಲ ಸಿಗೋದೇನಿತ್ತಲ್ಲ, ಅಲ್ಲಿ ಮತ್ತೆ ಬ್ಲಾಕೇಜ್ಗಳಾಗಿ ಅಡೆತಡೆಗಳಾಗಿ ಅದು ಅಲ್ಲೇ ನಿಲ್ಲುತ್ತೆ, ನೀವು ಇಲ್ಲೇ ಇರ್ತೀರ. ಅದನ್ನು ಪಡ್ಕೊಳ್ಳೋಕ್ಕೆ ಮತ್ತೆ ನೀವು ಇದೇ ದಾರಿಯನ್ನು, ಒಂದು ಭಕ್ತಿಯ ಮಾರ್ಗವನ್ನು ಕಂಡುಕೊಳ್ಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಈ ಕಷ್ಟ ದುಃಖ ಸಮಸ್ಯೆಗಳನ್ನ ಎದುರಿಸಬೇಕು. ಆದರೆ ಈಗ ಅದನ್ನೆಲ್ಲ ನೀವು ನಿಭಾಯಿಸಿದ್ದೀರಾ, ಆ ಒಂದು ಹೋರಾಟವನ್ನು ಮಾಡ್ತಾಯಿದ್ರೆ ಇಂತಹ ಸಂದರ್ಭದಲ್ಲೇ ಆ ಉನ್ನತವಾದದನ್ನು ಪಡ್ಕೊಳ್ಳೋಕ್ಕೆ ನೀವು ಮುನ್ನುಗ್ರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಿಂದೆ ಸರಿಬೇಡಿ, ಮತ್ತೆ ಹೊಸದಿಂದ ಶುರು ಮಾಡಬೇಕಾಗತ್ತೆ. ಈಗಾಗಲೇ ನೀವು ಶುರು ಮಾಡಿದ್ದೀರಾ, ಕೊನೆ ಹಂತದಲ್ಲಿದ್ದೀರಾ, ಹೆದರೋ ಅವಶ್ಯಕತೆ ಇಲ್ಲ. ನೀವೇನು ನಿಮಗೆ ಸಿಗಬೇಕು ಅಂತ ಡಿಸರ್ವ್ ಆಗಿದೆಯಲ್ಲ, ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಇರೋದ್ರಿಂದ, ನಿಮ್ಮ ಕುಲದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ, ಹಾಗೆ ನೀವು ಬಹಳ ಇಷ್ಟಪಟ್ಟು ಪೂಜಿಸುವ ಒಂದು ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಇದರಿಂದ ನಿಮ್ಮ ಕುಟುಂಬ ಪರಿವರ್ತನೆ ಕಾಣ್ತಾ ಇದೆ, ಅದರ ಅನುಭವ ಕೂಡ ನಿಮ್ಗೆ ಆಗ್ತಾ ಇದೆ. ಹಿಂದೆ ಇದ್ದಂತಿಲ್ಲ. ಕೆಲವೊಂದು ಸಾರಿ ಅತಿರೇಕಕ್ಕೆ ಹೋಗ್ತವೆ ವಿಚಾರಗಳು, ಇಲ್ಲ ಅಂತಲ್ಲ, ಆದರೂ ಕೂಡ ಶಾಂತವಾಗ್ತವೆ. ಯಾಕಂದರೆ ನಿಮ್ಮ ಮನಸ್ಥಿತಿ ಶಾಂತತೆಯನ್ನು ಬಯಸ್ತಾ ಇದೆ, ಅದನ್ನು ನಿರ್ಮಿಸುವ ಒಂದು ಶಕ್ತಿ ನಿಮ್ಮಲ್ಲಿದೆ. ಹಾಗಾಗಿ ನೀವು ನಿಮ್ಮ ಮನೆಯ ವಾತಾವರಣವನ್ನು ಶಾಂತವಾಗಿಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾ ಇದ್ದೀರಾ. ಅಂದರೆ ನಿಮ್ಮ ಒಂದು ಈ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಖಂಡಿತವಾಗಿ ಸಿಗುತ್ತೆ. ನೀವು ನಿಮ್ಮ ಜೊತೆಗೂ ಕೂಡ ನಿಮ್ಮ ಕುಟುಂಬವನ್ನು ಕೂಡ ಬೆಳಗಿಸ್ಲಿಕ್ಕೆ ಹೊರಟಿದ್ದೀರಾ. ಇದು ಒಂದು ನಿಸ್ವಾರ್ಥ ಸೇವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ಗುರುತಿಸಿದ್ದಾರೆ. ಅಂದರೆ ನಿಮ್ಮನ್ನು ಗಮನಿಸುತ್ತಿರುವ ಶಕ್ತಿಗಳು, ಕಾಣದ ಅದೃಶ್ಯ ಶಕ್ತಿಗಳು ನಿಮ್ಮನ್ನು ಗುರುತಿಸ್ತಾ ಇದ್ದಾವೆ. ಅದರಿಂದ ಅವುಗಳು ನಿಮ್ಮ ಕಡೆಗೆ ಒಂದು ಸಕಾರಾತ್ಮಕ ಎನರ್ಜಿಯನ್ನು, ಊರ್ಜೆಗಳನ್ನು ತರ್ತಾ ಇದ್ದಾವೆ. ಇದರಿಂದ ನೀವು ಅಂದ್ಕೊಂಡಿದ್ದು ನಿಮ್ಮ ಕಡೆ ಆಕರ್ಷಣೆಯಾಗತ್ತೆ. ನಿಮ್ಮದೊಂದು ಪ್ರಾರ್ಥನೆ ಇದೆ, ಗುರುವಿನಲ್ಲಿ ಸಹಾಯ ಬೇಕು, ಹಾಗೆ ಕೆಲವು ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅನ್ನೋದು. ಅದಕ್ಕೆ ಕೆಲವು ವ್ಯಕ್ತಿಗಳು ನಿಮ್ಮ ಸಹಾಯಕ್ಕೆ ಬರ್ತಾರೆ, ಒಬ್ಬ ವ್ಯಕ್ತಿ ನಿಮ್ಮ ಸಹಾಯಕ್ಕೆ ಬರ್ತಾರೆ, ಅವರಿಂದ ಸಹಾಯವನ್ನು ಸ್ವೀಕರಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಏನೇ ಸಿಕ್ಕರೂ ಅದನ್ನು ಮೊದಲು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಂತರ ಸ್ವೀಕರಿಸಿ. ಆಗ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗೋದಿಲ್ಲ. ಯಾಕಂದರೆ ಗುರುವಿನ ಮೇಲೆ ನೀವು ಭಾರ ಹಾಕಿ ಮುಂದುವರೆದಾಗ ಆ ಭಾರವನ್ನು ಸಂಪೂರ್ಣವಾಗಿ ಭರಿಸಿರುವ ಗುರು ಅದರಲ್ಲಿ ಏನೇ ಒಂದು ರೀತಿಯ ಸಮಸ್ಯೆಗಳಾಗಿರ್ಬೋದು, ಅಡ್ಡಿ ಆತಂಕಗಳಾಗಿರ್ಬೋದು, ಅವುಗಳೆಲ್ಲವನ್ನು ನಿವಾರಣೆ ಮಾಡಿ ನಂತರ ನಿಮಗೆ ಅದನ್ನು ಕರುಣಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಒಂದು ಕರ್ಮ ಯಾವ ರೀತಿ ಎಲ್ಲ ನಿಮಗೆ ಈ ಸಮಯದಲ್ಲಿ ಕಾಡ್ತಾ ಇದೆ ಕೆಲವರ ಎನರ್ಜಿ ಪ್ರಕಾರ ಅಂದರೆ ತುಂಬ ಕಷ್ಟ, ನೋವು, ನಿಂದನೆ, ಅಂದ್ಕೊಂಡಿದ್ದಾಗ್ತಾ ಇಲ್ಲ, ಈ ರೀತಿ ಪದೇ ಪದೇ ನೋವೇ ನಿಮಗೆ ಸಿಗ್ತಾ ಇದೆ. ಆದರೆ ಇಲ್ಲಿ ನಿಮಗೆ ಪಾಠನೂ ಸಿಗ್ತಾ ಇದೆ. ಹಾಗೆ ಕರ್ಮ ಅನ್ನೋದು ನಿಮಗೆ ಜೀವನದಲ್ಲಿ ತುಂಬಾ ಶಿಕ್ಷೆ ಕೊಡ್ಲಿಕ್ಕೆ ಬಂದಿಲ್ಲ, ಅದು ಪಾಠವನ್ನು ಕಲಿಸ್ಲಿಕ್ಕೆ ಬಂದಿದೆ. ಯಾಕಂದರೆ ಈ ಸಮಯ ಅದು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ ಅಂದರೆ ನಿಮ್ಮ ಒಂದು ಕೊನೆಯ ಸಮಯ, ಅಂದರೆ ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಕೊನೆಯ ಹಂತದಲ್ಲಿದ್ದರೆ ಖಂಡಿತವಾಗಿ ಈ ಸಮಯದಲ್ಲಿ ಧೈರ್ಯವಾಗಿ ಬಂದದ್ದನ್ನು ಎದುರಿಸಿ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತೆ. ನೀವು ನಂಬಿದ ಗುರುವು ಹಾಗೆ ದೈವಶಕ್ತಿಗಳು ನಿಮಗೆ ತುಂಬಾ ಸಹಾಯ ಮಾಡ್ತಿದ್ದಾರೆ, ಅದರ ಅನುಭವ ನಿಮಗೆ ಆಗ್ತಾ ಇದೆ. ಅಂದರೆ ಒಂದು ಏನೋ ಘಟನೆ ಘಟಿಸಬೇಕಾಗಿತ್ತು, ಅದು ಘಟಿಸಲಿಲ್ಲ ಅಂದರೆ ತುಂಬ ಆಪತ್ತಾಗುವಂಥ ಸಂದರ್ಭದಲ್ಲಿ ತಪ್ಪಿಸಿಕೊಂಡು ಅದರಿಂದ ನೀವು ಪಾರಾಗಿದ್ದೀರಾ. ಇದು ಕೂಡ ನಿಮ್ಮ ಒಂದು ಒಳ್ಳೆಯ ಉತ್ತಮ ಕರ್ಮದ ಒಂದು ಫಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವು ನೆರಳಿನಂತೆ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ತುಂಬ ಓವರಾಗಿ ಕೆಲವರ ಜೊತೆ ಅಟ್ಯಾಚ್ಮೆಂಟಲ್ಲಿದ್ದೀರಾ, ಅದು ಎಲ್ಲೋ ಒಂದು ರೀತಿಯಲ್ಲಿ ನೋವಿಗೆ ಕಾರಣವಾಗತ್ತೆ, ಹುಷಾರಾಗಿರಿ ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ಯಾಕಂದರೆ ಅತಿ ಆದರೆ ಅಮೃತವು ವಿಷವೇ. ಹಾಗಾಗಿ ಎಷ್ಟರ ಮಟ್ಟಿಗೆ ಹೇಗೆ ಎಲ್ಲಿ ಯಾವ ರೀತಿ ವ್ಯವಹರಿಸಬೇಕೋ ಆ ರೀತಿ ವ್ಯವಹರಿಸಿದರೆ ಮಾತ್ರ ಆ ಸಂಬಂಧ ಉತ್ತಮವಾಗಿರುತ್ತೆ. ಇಲ್ಲ ಅಂದರೆ ಅದರಲ್ಲಿ ಅನೇಕ ರೀತಿಯ ಭಿನ್ನಾಭಿಪ್ರಾಯಗಳು ಹುಟ್ಕೊಳ್ತವೆ. ಹಾಗಾಗಿ ನಿಮ್ಮ ಹಿಡಿತದಲ್ಲಿ ನಿಮ್ಮ ಮನಸ್ಸಿರಲಿ, ಅದರ ಪ್ರಕಾರ ನೀವು ಕೆಲವು ನಿರ್ಧಾರಗಳನ್ನು ತಗೊಂಡು ಒಳ್ಳೆಯ ರೀತಿಯಲ್ಲಿ ವ್ಯವಹರಿಸಿ ಅತಿಯಾಗಿ ಹಚ್ಚಿಕೊಳ್ಳಬೇಡಿ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಇಂಥ ಸಂದರ್ಭಗಳನ್ನು ನೀವು ಹಿಂದೆ ಎದುರಿಸಿದಿರ, ತುಂಬ ಒಬ್ಬರನ್ನ ಹಚ್ಕೊಂಡು ಅವರಿಗೊಂದು ಸಹಾಯ ಮಾಡಿ ಅವರಿಂದನೇ ನೋವನ್ನು ಅನುಭವಿಸಿದಿರ, ಇಲ್ಲ ಅವರಿಂದ ಅಪವಾದಗಳನ್ನು ಕೂಡ ಎದುರಿಸಿದಿರ. ಆದರೂ ಕೂಡ ಕಾಲ ಅದನ್ನೆಲ್ಲ ಮರೆಸಿ ಮತ್ತೆ ಕೆಲವರನ್ನು ನಂಬುವಂತೆ ಮಾಡುತ್ತೆ, ಅದರಿಂದ ಮತ್ತೆ ಸಮಸ್ಯೆಗಳಿಗೆ ಎದುರಾಗುವ ಹಾಗೆ ನಿಮ್ಮನ್ನು ದೂಡುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನ ಮೇಲೆ ನೀವು ಹಿಡಿತ ಇಟ್ಕೊಂಡಾಗ ಖಂಡಿತವಾಗಿಯೂ ವ್ಯತಿರಿಕ್ತ ಸಮಸ್ಯೆಗಳಿಗೆ ನಿಮ್ಮ ಜೀವನ ಕಾರಣವಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಎಚ್ಚರಿಸ್ತಾ ಇದ್ದಾರೆ. ಅಂದರೆ ಗುರುವಿನ ಶಿಕ್ಷಣ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮ ಕನಸಿನಲ್ಲಿ ನೀರು ಹರಿಯುತ್ತಿರುವ ನೀರಾಗಿರ್ಬೋದು, ಇಲ್ಲ ಬಾಬಾ ಆಗಿರ್ಬೋದು ಆಶೀರ್ವಾದ ಮಾಡೋ ರೀತಿಲಿ, ಹಾಗೆ ನಕ್ಷತ್ರಗಳು, ಕೆಲವು ಪ್ರಾಣಿಗಳು, ಒಟ್ಟಾರೆಯಾಗಿ ಒಂದು ಬೆಳಕು ನಿಮ್ಮ ಕನಸಿನಲ್ಲಿ ಆಗಾಗ ಕಾಣಿಸ್ಕೊಳ್ಳುತ್ತೆ. ಇದು ಬಾಬಾರವರ ಒಂದು ಸೂಚನೆಯಾಗಿರುತ್ತೆ, ನಾನು ನಿನ್ನ ಜೊತೆಗಿದ್ದೀನಿ. ಅಂದರೆ ನೀವು ದೇವಸ್ಥಾನಕ್ಕೆ ಹೋಗೋದು, ಇಲ್ಲ ಪದೇ ಪದೇ ಯಾವುದಾದ್ರೂ ದೇವಸ್ಥಾನ ಕನಸಿನಲ್ಲಿ ಬರೋದು, ಈ ರೀತಿ ಎಲ್ಲ ನಡೀತಾ ಇದೆ ಅಂದರೆ ನೀವು ಅವರ ಮಂದಿರಕ್ಕೆ ಆಗಾಗ ಭೇಟಿ ಕೊಡಬೇಕು ಅನ್ನುವ ಸೂಚನೆ ಕೂಡ ಆಗಿರುತ್ತೆ. ಹಾಗೆ ನೀವು ಯಾವುದಾದ್ರೂ ಒಂದು ಹರಕೆಯನ್ನು ಮಾಡಿ ಅದನ್ನು ಮರ್ತಿರ್ತೀರ, ಆಗ ಕೂಡ ಈ ರೀತಿಯ ಒಂದು ಕನಸುಗಳು ನಿಮ್ಮನ್ನು ಎಚ್ಚರಿಸ್ತವೆ, ನನ್ನ ಬಳಿ ಬಾ ಅನ್ನೋ ರೀತಿಲಿ. ಖಂಡಿತವಾಗಿಯೂ ಇವು ಒಳ್ಳೆಯ ಸೂಚನೆಯಾಗಿರುತ್ತೆ. ಯಾಕಂದರೆ ಇದು ದೈವ ಸೂಚನೆ, ನಿಮ್ಮನ್ನು ಅವರು ನೆನಪಿಸಿಕೊಳ್ತಾ ಇದ್ದಾರೆ ಅನ್ನುವ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಅದೇ ರೀತಿ ನೋಡಿ, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಯಾರೆಲ್ಲ ಮಾಡ್ತಾ ಇದ್ರೋ ಒಂದು ಸಂಕಲ್ಪವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರುತ್ತೆ. ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ನೀವು ಅಂದ್ಕೊಂಡಿದ್ದ ಕೆಲಸವನ್ನು ನೀವು ಸಾಧನೆ ಮಾಡ್ತೀರಾ. ನಿಮ್ಮ ಮಕ್ಕಳ ಪರವಾಗಿ ನೀವೇನು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿದ್ರಲ್ಲ, ನಿಮ್ಮ ಮಗನಿಗೆ ಇಲ್ಲ ಮಗಳಿಗೆ ಕೆಲಸ ಕೂಡ ಸಿಕ್ಕಿದೆ. ಆ ಸಂಕಲ್ಪವನ್ನು ಮುಗಿಸೋದ್ರೊಳಗೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಹಲವು ದೇವರುಗಳ ಆಶೀರ್ವಾದ ನಿಮ್ಮ ಮೇಲಿದೆ. ಯಾಕಂದರೆ ನೀವು ತುಂಬ ದೇವರಲ್ಲಿ ವಿಶ್ವಾಸ ಇಟ್ಟಿದ್ದೀರಾ. ದೇವರೊಬ್ಬನೇ ಅನ್ನೋದು ನಿಮಗೆ ಗೊತ್ತಿದೆ, ಆದರೂ ಕೂಡ ತುಂಬ ಅವತಾರಗಳ ರೂಪವನ್ನು ಕಂಡು ನಿಮಗೆ ತುಂಬ ವಿಸ್ಮಿತರಾಗ್ತೀರಾ. ಹಾಗಾಗಿ ಎಲ್ಲ ಅವತಾರಗಳನ್ನು ನೆನಪು ಮಾಡಿಕೊಳ್ಳುವುದು ನಿಮ್ಮ ಸ್ವಭಾವ ಆಗಿದೆ. ಇದು ತುಂಬ ಒಂದು ಮನಸ್ಸಿನ ಚೇತರಿಕೆಗೆ, ಅದ್ಭುತವಾದ ಪರಿವರ್ತನೆಗೆ ಕಾರಣ ಕೂಡ ಆಗತ್ತೆ. ಯಾವ ವಿಚಾರದಲ್ಲಿ ಬಲವಾದ ಒಂದು ನಂಬಿಕೆ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರಲ್ಲ, ಅದರಲ್ಲಿ ಖಂಡಿತವಾಗಿಯೂ ನಿಮಗೆ ಗೆಲುವು ಸಿಗುತ್ತೆ. ಸ್ವಲ್ಪ ಸಮಯ ತಗೊಳ್ಬೋದು, ಆದರೆ ಗೆಲುವು ನಿಮ್ಮದೇ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ತುಂಬ ವರ್ಷಗಳಿಂದ ನ್ಯಾಯಕ್ಕಾಗಿ ಏನು ಹಂಬಲಿಸ್ತಾ ಇದ್ರಲ್ಲ, ಅಲ್ಲಿ ಸ್ವಲ್ಪ ಏರಿಳಿತಗಳನ್ನು ಇತ್ತೀಚೆಗೆ ನೀವೇ ಮಾಡ್ಕೊಂಡು ಬಿಟ್ಟಿದ್ದೀರಾ. ಅಂದರೆ ನಾನೊಬ್ಬನೇ ಎಲ್ಲ ಮಾಡ್ಕೊಳ್ತೀನಿ ಅನ್ನೋ ರೀತಿಲಿ ಹೋಗಿರ್ಬೋದು. ಆದರೆ ಅದಕ್ಕೆ ಸಂಬಂಧಪಟ್ಟವರೊಂದಿಗೆ ನೀವು ಹೋದರೆ ಖಂಡಿತವಾಗಿ ಒಳ್ಳೆಯ ರೀತಿಲಿ ನಿಮಗೆ ಸಪೋರ್ಟ್ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹುಡುಕಿ, ಸಂಬಂಧಪಟ್ಟವರನ್ನು ಹುಡುಕಿ ಅವರ ಜೊತೆ ಒಂದು ನಮ್ರತೆಯಿಂದ ಮಾತನಾಡಿ ನೋಡಿ. ಖಂಡಿತವಾಗಿಯೂ ಪರಿಸ್ಥಿತಿಗಳು ಏನು ನ್ಯಾಯನೇ ಸಿಗೋದಿಲ್ಲ, ಎಷ್ಟು ದಿನ ಇನ್ನೂ ನಾನು ಓಡಾಡೋದು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಅದರಲ್ಲಿ ಖಂಡಿತ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಗುರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಹುಡುಕಿ ನಿಮ್ಮ ಮನೆಗೆ ಒಂದು ಅದ್ಭುತವಾದ ಶುಭ ವಾರ್ತೆ ಬರುತ್ತೆ. ಯಾವುದಾದ್ರೂ ಒಂದೇ ಒಂದು ವಿಚಾರವನ್ನು ಇಟ್ಕೊಂಡು, ಅಂದರೆ ಆ ವಿಚಾರವನ್ನು ಹಿಡಿದಿಟ್ಕೊಂಡ್ಬಿಟ್ಟಿದ್ದೀರಾ, ಅದು ಭಯವೇ ಆಗಿರ್ಬೋದು, ಇಲ್ಲ ಯಾರದ್ದಾದರೂ ಪ್ರೀತಿ ಬೇಕೇ ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀರಾ. ಹಾಗೆ ಕೆಲವು ವಿಚಾರಗಳಲ್ಲಿ ನಾನು ಅಂದ್ಕೊಂಡಂತೆ ಅದಾಗಬೇಕು, ನಾನು ಅಂದ್ಕೊಂಡಂತೆ ಅವರು ನಡ್ಕೊಳ್ಬೇಕು, ಇರಬೇಕು ಅನ್ನೋ ರೀತಿಲಿ, ಅಂದರೆ ಎಲ್ಲವೂ ನಿಮ್ಮ ಕಂಟ್ರೋಲಲ್ಲೇ ಇರಬೇಕು ಅನ್ನೋದು ನಿಮ್ಮ ಆಸೆ. ಅಂದರೆ ಇದು ನಿಮ್ಮ ಎದುರಿಗಿರುವವರ ಆಸೆ ನಿಮ್ಮ ವಿಚಾರದಲ್ಲೂ ಕೂಡ ಆಗಿರುತ್ತೆ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಸ್ವತಂತ್ರತೆಯನ್ನು ಯಾರೋ ಕಟ್ಟಿ ಹಾಕಿದ್ದಾರೆ, ಆ ವಿಚಾರವನ್ನು ಬಿಟ್ಟುಬಿಡಿ. ಬದುಕನ್ನು ಬದುಕುವುದನ್ನು ಹೊಸ ದೃಷ್ಟಿಕೋನದಿಂದ ನೋಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಕೆಲವೊಮ್ಮೆ ನಿಮ್ಮನ್ನು ಯಾರೋ ತಡೆದು ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರ ಮಾತನ್ನು ಕೂಡ ನೀವು ಕೇಳಬೇಕು ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ನೀವು ನಿಲ್ಲುವುದು ಈ ಸಮಯದಲ್ಲಿ ಬಹಳ ಒಂದು ಬದಲಾವಣೆಗೆ ಕಾರಣವಾಗುತ್ತೆ. ಯಾಕಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಯಾರನ್ನೋ ನಂಬಿ ವೇಗವಾಗಿ ಮುಂದುವರಿತಾ ಇದ್ದೀರಿ ಅಂದರೆ ಅಲ್ಲಿ ನಿಮಗೆ ಯಾವುದೋ ರೀತಿಯಲ್ಲಿ ಒಂದು ದೈವದ ಬಲ ಎನ್ನುವಂತೆ ಗೈಡೆನ್ಸ್ ಬರ್ತಾ ಇದೆ, ನೀವು ನಿಲ್ಲಬೇಕು ಈ ಸಮಯದಲ್ಲಿ ಅಂತ ಹೇಳಿ. ಖಂಡಿತವಾಗಿಯೂ ಯಾವ ವಿಚಾರದಲ್ಲಿ ಅತಿ ವೇಗವಾಗಿ ಹೋಗ್ತಾ ಇದ್ರೋ ಆ ವಿಚಾರದಲ್ಲಿ ಸ್ವಲ್ಪ ನಿಂತು ಹೋಗಿ ಅವ್ರು ಹೇಳಿದ ಹಾಗೆ ಅನ್ನೋ ರೀತಿಲಿ, ಅಂದರೆ ಯಾರು ನಿಮಗೆ ಒಂದು ಅಡ್ವೈಸ್ ಮಾಡ್ತಿದಾರಲ್ಲ ಅವರ ಮಾತನ್ನು ಕೇಳಿ, ಅದು ದೈವಶಕ್ತಿ ಗುರುವಿನ ಮಾರ್ಗದರ್ಶನವಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ಒಂದು ಗುರುವಿನ ಮಾರ್ಗದರ್ಶನವೇ ನಿಮ್ಮನ್ನು ಈ ಸಮಯದಲ್ಲಿ ತಡೀತಿದೆ ಆ ವಿಚಾರದಲ್ಲಿ ಮುಂದೆ ಹೋಗಲಿಕ್ಕೆ. ಹಾಗಾಗಿ ನೀವು ಸ್ವಲ್ಪ ನಿಲ್ಲಿ. ಅಂದರೆ ಗುರುವೇ ಇಲ್ಲಿ ನಿಮ್ಮನ್ನು ತಡೆ ಹಿಡಿತಾ ಇದ್ದಾರೆ. ಈಗಿನ ನಿಮ್ಮ ಒಂದು ಸಮಯ ಏನಿದೆಯಲ್ಲ ಆ ವಿಚಾರದಲ್ಲಿ ಮುಂದುವರಿಲಿಕ್ಕೆ ಅದು ಸರಿ ಇಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿ ನನ್ನ ಶರಣದಲ್ಲಿ ಆ ವಿಚಾರವನ್ನು ಇಟ್ಟು ಪ್ರಾಮಾಣಿಕ ಪ್ರಯತ್ನ ಮಾತ್ರ ನೀವು ಮಾಡ್ತಾ ಹೋಗಿ. ನಾನು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ಒಂದು ಪರಿವರ್ತನೆಯ ಮೂಲಕ ನೀಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಇಲ್ಲಿ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ನೀವೇನೋ ಒಂದು ಕೆಟ್ಟ ಕರ್ಮವನ್ನು ಮಾಡಿದ್ದೀನಿ, ಕ್ಷಮಿಸಿ ಪಾಪ, ನನ್ನಿಂದ ತಿಳಿದೋ ತಿಳಿಯದೇನೋ ಪಾಪಗಳಾಗ್ಬಿಟ್ಟಿದ್ದಾವೆ ಅನ್ನೋ ರೀತಿಲಿ ನೀವು ಕೊರಗ್ತಾ ಇದ್ದೀರಾ. ಅವರ ಪಾದಗಳಲ್ಲಿ ಆ ವಿಚಾರವನ್ನು ಇಟ್ಟು ಖಂಡಿತ ಬಾಬಾ ನಿಮಗೆ ಕ್ಷಮೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಒಂದು ಏನು ಪಶ್ಚಾತ್ತಾಪ ಪಟ್ಟು ಅವರಿಗೆ ವಹಿಸಿದ ಕೆಲವು ಒಂದು ತಪ್ಪುಗಳನ್ನು ಅವರು ದುನಿಯಲ್ಲಿ ಹಾಕಿ ಸುಟ್ಟಿದ್ದಾರೆ. ಒಂದು ಒಳ್ಳೆಯ ರೀತಿಯ ಬದುಕಾಗಿ ಕನ್ವರ್ಟ್ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಮುಂದಿನ ದಾರಿ ತುಂಬಾ ಶುದ್ಧವಾಗಿದೆ, ಅದನ್ನು ಅರಿಸಿದಿರಾ ಹೋಗಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ. ಅಂದರೆ ಬಾಬಾ ನಿಮ್ಮನ್ನು ಕ್ಷಮಿಸಿದರೆ, ನೀವು ಒಂದು ಹೃದಯಪೂರ್ವಕವಾಗಿ ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಯಾಚಿಸಿದರೆ ಅದಕ್ಕೆ ಕ್ಷಮೆ ಸಿಕ್ಕಿದೆ ಈ ಸಮಯದಲ್ಲಿ. ಅಂದರೆ ಕ್ಷಮೆ ಕೊಟ್ಟಾಗಲೇ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗೋದು. ಗುರುವು ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಖಂಡಿತ ನೀವು ಮುಂದುವರಿರಿ, ಬಾಬಾ ನಿಮ್ಮ ಜೊತೆ ಸದಾ ಇರ್ತಾರೆ. ಇಲ್ಲಿ ಬಾಬಾರವರಿಂದ ಒಂದು ಮೆಸೇಜ್ ಸಿಗ್ತಾ ಇದೆ, ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ಆತ್ಮ ಅಂದರೆ ಆತ್ಮವಿಶ್ವಾಸ ತೋರಿಸ್ತಾ ಇರುವ ದಾರಿ ಈಗಿನ ನಿನ್ನ ಮನಸ್ಥಿತಿ ತೆಗೆದುಕೊಂಡ ನಿರ್ಧಾರಕ್ಕಿಂತ ಬಹಳ ದೊಡ್ಡದು. ಅಂದರೆ ಬಹಳ ಬುದ್ಧಿವಂತಿಕೆಯಿಂದ ಅದು ನಿನಗೆ ಒಂದು ಗೈಡ್ ಮಾಡ್ತಾಯಿದೆ. ಹಾಗಾಗಿ ನಿನ್ನ ಆತ್ಮವಿಶ್ವಾಸದ ಮಾತನ್ನು ಕೇಳು ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಎಚ್ಚರಿಸ್ತಾ ಇದ್ದಾರೆ. ಯಾವುದೋ ಒಂದು ವಿಚಾರದಲ್ಲಿ ಜಡ್ಜ್ಮೆಂಟ್ ಬೇಕೇ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಈಗಿನ ನಿಮ್ಮ ಒಂದು ಮನಸ್ಥಿತಿ ಹಾಗೆ ಕೆಲವು ವಿಚಾರಗಳಲ್ಲಿ ನೀವು ತೆಗೆದುಕೊಂಡ ನಿರ್ಧಾರಗಳು ಮುಂದೇನು ಏನಾಗುತ್ತೋ ಏನೋ ಅನ್ನೋ ರೀತಿಲಿ ನಿಮ್ಮ ಒಂದು ಭಯ ಆಗಿರ್ಬೋದು, ಒಂದು ಸಂದೇಹ ಆಗಿರ್ಬೋದು, ಈಗಿನ ನಿಮ್ಮ ಒಂದು ಆತ್ಮದ ಶಾಂತಿಯನ್ನು ಕದೀತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ದೈವಶಕ್ತಿಗಳ ಮೇಲೆ ನಂಬಿಕೆ ಇಟ್ಟಿದ್ದೀರಾ, ಗುರುವಿನಲ್ಲಿ ದೃಢವಾದ ವಿಶ್ವಾಸದಿಂದ ಶರಣಾಗಿದ್ದೀರಾ. ಆದರೂ ಕೂಡ ನಾಳೆ ಏನೋ ಅನ್ನೋ ರೀತಿಲಿ ಕಂಗೆಡ್ತಾ ಇದ್ದೀರಾ, ಚಿಂತೆಗೆ ಒಳಗಾಗ್ತಾ ಇದ್ದೀರಾ. ಆದರೆ ಆ ಎಲ್ಲ ಭಾರವನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀನಿ, ನಾನು ನನ್ನ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡೋಣ, ಬೆಳಗ್ಗೆ ಗುರುವು ನನಗೆ ಎಲ್ಲ ರೀತಿಯಲ್ಲಿ ಒಂದು ದಾರಿ ತೋರಿಸ್ತಾರೆ ಅನ್ನೋ ರೀತಿಯಲ್ಲಿ ನೀವು ವಿಶ್ವಾಸ ಎಷ್ಟು ಗಟ್ಟಿಯಾಗಿ ಇಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಬಲ, ಗುರುವಿನ ಬಲ ಸಿಗ್ತಾ ಹೋಗುತ್ತೆ, ಅದಕ್ಕೆ ಪರಿವರ್ತನೆಯೂ ಸಿಗ್ತಾ ಹೋಗುತ್ತೆ. ಸಂದೇಹಕ್ಕೆ ಒಳಗಾಗಿದ್ದರೆ ಆ ಸಂದೇಹವನ್ನು ನೀವು ದೂರ ತಳ್ಳಬೇಕು. ಸಕಾರಾತ್ಮಕವಾಗಿ ಗುರುವಿನಲ್ಲಿ ವಿಶ್ವಾಸ ಇಟ್ಟಿದ್ದೀರಿ ಅಂದರೆ ಆ ವಿಶ್ವಾಸ ನಿಮ್ಮನ್ನು ಬೆಳಗಲಿಕ್ಕೆ, ಅಂದರೆ ಆತ್ಮದ ಬೆಳಕು ನಿಮ್ಮನ್ನು ಸಂಪೂರ್ಣವಾಗಿ ಸುತ್ತುವರೆದಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ನೀವು ಹೆದರುವ ಅವಶ್ಯಕತೆ ಇಲ್ಲ. ಮುಂದೆ ಏನಾಗುತ್ತೋ ಅನ್ನುವ ಚಿಂತೆಯನ್ನು ಮಾಡದೆ ಚಿಂತನೆಗೆ ಜಾರಿ, ಗುರು ಸ್ಮರಣೆಯನ್ನು ಮಾಡಿ, ಧ್ಯಾನ ಮಾಡಿ, ಹಾಗೆ ನಿಮ್ಮ ಕೆಲಸದ ಮೇಲೆ ನಿಗಾ ಇಡಿ, ಪ್ರಾಮಾಣಿಕ ಪ್ರಯತ್ನವಿರಲಿ. ಖಂಡಿತವಾಗಿ ನಿಮ್ಮನ್ನು ನೀವು ಎಷ್ಟು ಒಂದು ಆತ್ಮವಿಶ್ವಾಸ ಸಕಾರಾತ್ಮಕ ಊರ್ಜೆಗಳಿಂದ ತುಂಬಿಸ್ಕೊಳ್ತಾ ಹೋಗ್ತಿರೋ ದಿನನಿತ್ಯ ಅಷ್ಟೇ ವೇಗವಾಗಿ ನಿಮ್ಮ ಜೀವನದಲ್ಲಿ ಕೆಟ್ಟದು, ಈ ಒಂದು ಚಿಂತೆ, ಮುಂದೇನು ಅನ್ನುವ ಸಂದೇಹ ಎಲ್ಲವೂ ದೂರವಾಗ್ತಾ ಹೋಗ್ತವೆ.
ಕೆಲವರ ಈಗಿನ ಒಂದು ಮನಸ್ಥಿತಿ ಹಾಗೂ ಅವರ ಎನರ್ಜಿಯ ಪ್ರಕಾರ ನೀವು ಮನಸ್ಸಿನಲ್ಲಿ ತುಂಬ ಬೇಜಾರಾಗಿದ್ದೀರಾ, ಹಾಗೆ ಒಂಟಿತನದ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಹೊರಗಿನಿಂದ ಬಂದು ನಿಮ್ಮ ಒಂಟಿತನಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿನ ಬೇಸರಕ್ಕೆ ಒಂದು ಸಲಹೆ ಸಿಗುತ್ತೆ, ಒಂದು ಸಾಂತ್ವನ ಸಿಗುತ್ತೆ ಅನ್ನುವುದನ್ನು ಬಯಸೋದಕ್ಕಿಂತ ನಿಮ್ಮೊಳಗೆ ನೀವು ಆ ಒಂದು ಚೇತರಿಕೆಯನ್ನು ಕಂಡುಕೊಳ್ಬೇಕು. ಯಾಕಂದರೆ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ, ನನ್ನೊಳಗೆ ಗುರುವಿದ್ದಾರೆ, ನಾವು ನಂಬಿದ ದೈವಶಕ್ತಿಗಳಿದ್ದಾವೆ, ಅವರ ಜೊತೆಗೆ ಕನೆಕ್ಟ್ ಆಗಿ ಅವರ ಜೊತೆಗೆ ನನ್ನ ಮಾತುಕತೆಯನ್ನು ಶುರು ಮಾಡೋಣ ಅನ್ನೋ ರೀತಿಲಿ. ಅಂದರೆ ಮೇಲ್ನೋಟಕ್ಕೆ ಬಾಯನ್ನು ಪಿಟಿ ಪಿಟಿ ಎಂದು ಮಾತಾಡಿ ಅದನ್ನು ಜನರ ಗಮನಕ್ಕೆ ಬರುವಂತಲ್ಲ, ಅಂತರಾಳದಿಂದ ಗುರುವಿಗೆ ಒಂದು ಸಮರ್ಪಣೆಯಾಗಿ ಒಂದು ಮೌನದ ಮೂಲಕ, ಧ್ಯಾನದ ಮೂಲಕ ಅವರನ್ನು ನೀವು ಸಂಪರ್ಕ ಮಾಡಿ ಖಂಡಿತವಾಗಿಯೂ ಒಂಟಿತನ ಆಗಿರ್ಬೋದು, ನಿಮ್ಮ ಮನಸ್ಸಿನ ಒಂದು ದುಃಖ ಆಗಿರ್ಬೋದು ನಿವಾರಣೆಯಾಗುತ್ತೆ. ಅಂಥದ್ದೇ ಒಂದು ಸೋಲ್ ಎನರ್ಜಿಗಳು ನಿಮಗೆ ಕನೆಕ್ಟ್ ಆಗಿ ಅವರಿಂದ, ಅಂದರೆ ಅದು ಪ್ರಾಣಿಗಳ ಮುಖೇನ ಆಗಿರ್ಬೋದು, ಪಕ್ಷಿಗಳ ಮುಖೇನ ಆಗಿರ್ಬೋದು, ಪ್ರಕೃತಿಯ ಮುಖೇನ ಆಗಿರ್ಬೋದು, ಕೆಲವು ವ್ಯಕ್ತಿಗಳ ಮುಖೇನ ಆಗಿರ್ಬೋದು, ನಿಮಗೆ ಸಾಂತ್ವನ ಸಿಗುತ್ತೆ. ಅಂದರೆ ಅದು ಅಂತಿಂತ ಸಾಂತ್ವನ ಅಲ್ಲ, ನಿಮ್ಮ ಮನಸ್ಸಿನ ಒಂದು ದುಃಖ ಮಾಯವಾಗುವಂಥದ್ದು. ಯಾಕಂದರೆ ಇಂಥ ಸಂದರ್ಭದಲ್ಲಿ ನೀವು ಒಂದು ವಾಸ್ತವ ಸತ್ಯವನ್ನು ಅರ್ಥಕೊಳ್ತೀರಾ. ಅಂದರೆ ನಾನು ಎಲ್ಲೆಲ್ಲೋ ಭೌತಿಕವಾಗಿ ಸುಖ ಸಂತೋಷವನ್ನು ಹುಡುಕ್ತಾ ಇದ್ದೆ, ಯಾರೋ ಬಂದು ಕೊಡ್ತಾರೆ ಅನ್ನೋ ರೀತಿಲಿ ಅದು ನನ್ನೊಳಗೆ ಇದೆ, ನನ್ನೊಳಗಿಂದಲೇ ಅದನ್ನು ಹೊರಹೊಮ್ಮಿಸ್ಲಿಕ್ಕೆ ಸಾಧ್ಯ ಮಾಡಿಕೊಟ್ಟಿದೆ ಇಂತಹ ಗಳಿಗೆ ಅನ್ನೋ ರೀತಿಲಿ ನೀವು ಕೃತಜ್ಞರಾಗ್ತೀರಾ. ಅಂದರೆ ದುಃಖ ಸಮಸ್ಯೆ ಏನೇ ಬಂದಾಗಲೂ ಕೂಡ ನೀವು ಎದುರಿಸುವ ಗುಣವನ್ನು, ಸಾಮರ್ಥ್ಯವನ್ನು ಹೊಂದಿದ್ದೀರಾ. ಆದರೆ ಕೆಲವೊಂದು ಸಾರಿ ಮನಸ್ಸು ಭಾರವಾಗುತ್ತೆ, ನನಗೆ ಯಾರೂ ಇಲ್ಲ ಅನ್ನೋ ರೀತಿಲಿ ನೀವು ಫೀಲ್ ಮಾಡೋದಕ್ಕಿಂತ ನೀವು ಅಂದ್ಕೊಳ್ಬೇಕು, ಈ ಒಂದು ಸಮಯ ನನಗೆ ಬಂದಿದೆ ಅಂದರೆ ಅದು ಏನೋ ಒಂದು ಹೊಸದನ್ನು ತೆರೆದುಕೊಳ್ಳುವಂತೆ ಮಾಡಲಿಕ್ಕೆ ಬಂದಿದೆ, ಒಂದು ಬಲವನ್ನು ಕೊಡಲಿಕ್ಕೆ ಬಂದಿದೆ. ಒಂದು ಕಷ್ಟ ಬಂದಿದೆ ಅಂತ ಹೇಳಿ ನೀವು ಕುಗ್ಗೋದಕ್ಕಿಂತ ಅದನ್ನು ಆತ್ಮವಿಶ್ವಾಸದಿಂದ ಎದುರಿಸಿದಾಗ ಆ ಕಷ್ಟವೇ ನಿಮಗೊಂದು ಹೊಸ ದಾರಿಯನ್ನು, ಹೊಸ ಅವಕಾಶವನ್ನು ತಂದು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಇದರ ಅನುಭವ ಕೂಡ ಈಗ ನಿಮ್ಗಾಗಿದೆ. ಈ ಸಮಯದ ಎನರ್ಜಿ ಪ್ರಕಾರ ನೀವು ರಾತ್ರಿ ಈ ಸಮಯದಲ್ಲಿ ಉಸಿರಾಟದೊಂದಿಗೆ ಬಾಬಾರವರ ನಾಮಸ್ಮರಣೆಯನ್ನು ಬೆರೆಸ್ಕೊಂಡಾಗ ನಾಳೆಯ ವಿಚಾರದಲ್ಲಿ ನಿಮಗಿರುವ ಒಂದು ಒತ್ತಡ ಆಗಿರ್ಬೋದು, ಒಂದು ಏನೋ ಒಂದು ಸಮಸ್ಯೆಯ ಪರಿಹಾರಕ್ಕಾಗಿ ಒದ್ದಾಡ್ತಾ ಇದ್ದೀರಾ ಅಂದರೆ ಅದರ ಒಂದು ಪೂರ್ವ ಯೋಜನೆಯನ್ನು ಬಾಬಾ ಮೊದಲೇ ತಯಾರಿ ಮಾಡಿ ನಾಳೆ ದಿನವನ್ನು ಹೊಸದಾಗಿ ಶುರು ಮಾಡಿಸ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ವಿಚಾರ ಬರ್ತದೆ. ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸ ಕಳ್ಕೊಳ್ಳೋದು ದೊಡ್ಡದಲ್ಲ, ವಿಶ್ವಾಸದ ಮೇಲೆ ನೀವು ಎಷ್ಟು ಗಟ್ಟಿಯಾಗಿ ನಿಲ್ತೀರಿ ಅನ್ನೋದೇ ಇಲ್ಲಿ ದೊಡ್ಡ ಮಾತು. ಹಾಗಾಗಿ ನಿಮ್ಮಿಂದ ಸಾಧ್ಯ ಆಗದೇ ಇರೋ ವಿಚಾರ ಇಲ್ಲ, ಆದರೆ ನಿಮ್ಮ ಮನಸ್ಸು ಬಹಳ ಶಾಂತವಾಗಿರಬೇಕು, ಹಾಗೆ ವಿವೇಕದಿಂದ ಯೋಚಿಸಬೇಕು, ಶಾಂತವಾಗಿರಬೇಕು, ಧ್ಯಾನಕ್ಕೆ ಒಳಗಾಗಬೇಕು, ಗುರುವಿನ ನಾಮಸ್ಮರಣೆ ಇರಬೇಕು, ಭಗವಂತನಲ್ಲಿ ನಂಬಿಕೆ ಇರಬೇಕು. ಎಲ್ಲದಕ್ಕಿಂತ ಮೊದಲು ನಿಮ್ಮ ಮೇಲೆ ನಿಮಗೆ ಗೌರವ, ವಿಶ್ವಾಸ ಇರಬೇಕು. ಆಗಲೇ ಒಂದು ಒಳ್ಳೆಯದು ಅನ್ನೋದು ನಿಮ್ಮ ಒಂದು ಈಗಿನ ಒಂದು ಊರ್ಜೆಗಳಿಗೆ ಕನೆಕ್ಟ್ ಆಗುತ್ತೆ. ಹಾಗೆ ಇಲ್ಲಿ ನೀವು ಅಂದ್ಕೊಂಡಿದ್ದ ವಿಚಾರದಲ್ಲಿ ನಾಳೆ ಏನೆಲ್ಲ ಒಂದು ತಿರುವುಗಳು ಬೇಕು ಅಂತೇಳಿ ಅಂದ್ಕೊಂಡಿದ್ದೀರೋ ಅದರಲ್ಲಿ ಮುಕ್ಕಾಲು ಭಾಗದಷ್ಟು ನಿಮಗೆ ನಾಳೆ ಯಶಸ್ಸು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಮುಂದಿನದನ್ನು ನಾನೇ ನೋಡ್ಕೊಳ್ತೀನಿ, ಪ್ರಾಮಾಣಿಕ ಪ್ರಯತ್ನ ನೀನು ಮಾಡು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಾಳೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಹೆಚ್ಚಿರುತ್ತೆ. ಹಾಗೆ ಕೆಲವರ ಜೊತೆ ಒಂದು ಅನುಬಂಧ ಉಂಟಾಗತ್ತೆ, ಅದರಿಂದ ನಿಮಗೆ ತಿಳಿಯಬೇಕಾದ ಕೆಲವು ವಿಚಾರಗಳು ತಿಳ್ಕೊಳ್ಳೋಕ್ಕೆ ಸಹಾಯ ಕೂಡ ಸಿಗತ್ತೆ.
ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತದೆ. ಹಾಗೆ ಏನೋ ಒಂದು ವೈಯಕ್ತಿಕವಾಗಿ ಹಣವನ್ನು ಹೂಡಿಕೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರೋ ಅದರಲ್ಲಿ ಸ್ವಲ್ಪ ವಿಳಂಬ ಮಾಡಿ, ಈಗಿನ ಸಮಯ ಅಷ್ಟಾಗಿ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಸೂಚನೆ ಕೂಡ ಕೆಲವರಿಗೆ ಸಿಗ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರಿಳಿತ ಆಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಒಂದು ಹೊತ್ತು ಸ್ವಲ್ಪ ಲಘು ಆಹಾರವನ್ನು ನಿಮ್ಮ ದೇಹಕ್ಕೆ ಕೊಡಿ. ಇದರಿಂದ ಮತ್ತು ಧ್ಯಾನಕ್ಕೆ ಸ್ವಲ್ಪ ಒಳಗಾಗಿ ಇದರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಒಂದು ಗುಣಮುಖವಾಗುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ನಿಮಗೆ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅಂದರೆ ಸ್ವಲ್ಪ ವಾಕ್ ಮಾಡಿ, ಹಾಗೆ ಧ್ಯಾನಕ್ಕೆ ಒಳಗಾಗಿ ನಾಮಸ್ಮರಣೆ ಮಾಡಿ, ಹಾಗೆ ಊಟದ ವಿಚಾರಕ್ಕೆ ಬಂದರೆ ಲಘು ಆಹಾರವನ್ನು ತಗೊಳ್ಳಿ ಒಂದು ಹೊತ್ತು. ಅಂದರೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿದ್ರಿ ಅಂದರೆ ರಾತ್ರಿ ಸ್ವಲ್ಪ ಹಾಲು ಹಣ್ಣು ಸೇವನೆ ಮಾಡಿ. ಈ ರೀತಿ 5 ದಿನಗಳ ಕಾಲ ನಿಮ್ಮ ಒಂದು ಆರೋಗ್ಯವನ್ನು ಬ್ಯಾಲೆನ್ಸ್ ಮಾಡಿ, ಇದರ ಅಗತ್ಯ ನಿಮಗೆ ಇದೆ. ಕೆಲವು ಹಳೆಯ ನೋವುಗಳಿಂದ ನೆನಪುಗಳಿಂದ ಹೊರಗೆ ಬಂದಿದ್ದೀರಾ, ಧೈರ್ಯವಾಗಿ ಈಗ ಹೊಸದಾಗಿ ಜೀವನವನ್ನು ಶುರು ಮಾಡಿದ್ದೀರಾ. ಇಲ್ಲಿ ನಿಮ್ಮ ನಂಬಿಕೆ, ಆತ್ಮವಿಶ್ವಾಸ ನಿಮಗೆ ಜೊತೆಯಾಗಿ ನಿಲ್ಲುತ್ತೆ. ಅದರ ಜೊತೆಗೆ ನಿಮ್ಮ ಈಗಿನ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು ನಿಮಗೆ ಮುಂದಿನ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದಾವೆ. ಇದರ ಜೊತೆಗೆ ಗುರುವಿನ ಬಲ ಇರೋದ್ರಿಂದ ನಿಮಗೆ ಯಾರೂ ಕೂಡ ಏನು ತೊಂದರೆ ಕೊಡಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ರಕ್ಷಣೆ ಸಿಗ್ತಾ ಇದೆ. ನೀವು ಯಾರಿಗೂ ಕೂಡ ನೋವು ಕೊಡದಂಥ ಮುಗ್ಧ ಮನಸ್ಥಿತಿಯವರು, ಅಂದರೆ ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನೋ ರೀತಿಲಿ ಇರುವಂಥ ಜನರು. ಆದರೂ ಕೂಡ ಕೆಲವು ಅನಿವಾರ್ಯ ಕಾರಣಗಳಿಂದ ನಿಮ್ಮ ಜೀವನದಲ್ಲಿ ಕೆಲಸದ ಜಾಗದಲ್ಲಿ ಕೆಲವು ದುಃಖಗಳು ಆವರಿಸಿವೆ. ಈ ವಿಚಾರದಲ್ಲಿ ನೀವು ಬಹಳ ನೊಂದಿದ್ದೀರಾ. ಈ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸುವುದೇ ನಿಮಗೆ ಉತ್ತಮವಾದ ಒಂದು ದಾರಿಯನ್ನು, ಅವಕಾಶವನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ, ಅಂದರೆ ಪರಿವರ್ತನೆ ಸಿಗುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಆ ವಿಚಾರವನ್ನು ಶರಣಾಗಿಸಿ ನೋಡಿ, ಖಂಡಿತವಾಗಿ ಅದ್ಭುತವಾದ ತಿರುವು 5 ದಿನಗಳಲ್ಲಿ ಸಿಗುತ್ತೆ. ಯಾವ ರೀತಿ ಒಂದು ವೈದ್ಯಕೀಯ ಒಂದು ಚಿಕಿತ್ಸೆಗೆ ನೀವು ಒಳಗಾಗಿದ್ದೀರಲ್ಲ ಒಂದು ತಾಯ್ತನದ ವಿಚಾರದಲ್ಲಿ, ಖಂಡಿತ ನಿಮಗೆ ಆ ಕಡೆಯಿಂದ ಆತಂಕ ಇದೆ, ಏನು ಉತ್ತರ ಬರುತ್ತೆ ಅಂತೇಳಿ. ಉತ್ತರ ನಿಮ್ಮ ಪರವಾಗಿಯೇ ಬರುತ್ತೆ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ರಕ್ಷಣೆಯ ಅಂದರೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಆತಂಕ ಇದೇ ಆಗಿತ್ತು, ಇದೇ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದರೆ ಗುರುವಿನಿಂದಲೇ ನಿಮಗೆ ಇಲ್ಲಿ ಉತ್ತರ ಸಿಗ್ತಾ ಇದೆ. ಯಾರು ಏನೇ ಹೇಳಿದರೂ ನಾನು ನಿನ್ನ ಜೊತೆಗಿದ್ದೀನಿ, ನಿನಗೇನು ಸಿಗಬೇಕು ಅದು ಸಿಕ್ಕೇ ತೀರುತ್ತೆ. ನಿನ್ನ ಜೀವನದಲ್ಲಿ ನಿನ್ನೆದುರಿಗಿರುವ ಎಲ್ಲ ರೀತಿಯ ಒಂದು ಅಡೆತಡೆಗಳಾಗಿರ್ಬೋದು, ಎದುರಿಸುವ ಒಂದು ಕಷ್ಟ ದುಃಖ ಸಮಸ್ಯೆಗಳಿಗೆ ನಾನೇ ಪರಿಹಾರವಾಗಿ ಬರ್ತಾ ಇದ್ದೀನಿ. ಒಂದು ಉಡುಗೊರೆ ಕೂಡ ನಿಮಗೆ ಸಿಗುತ್ತೆ ಆದಷ್ಟು ಬೇಗನೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ಹಾಗೆ ನೀವು ಯಾವ ವಿಚಾರದಲ್ಲಿ ಹಗಲಿರುಳೆನ್ನದೇ ಒಂದು ಶ್ರಮವನ್ನು ಪಟ್ಟಿದ್ದೀರಲ್ಲ, ಅದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ಅದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ವೈಯಕ್ತಿಕ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವ ವಿಚಾರದಲ್ಲಿ ಆಗಿರ್ಬೋದು, ಕೆಲಸದ ವಿಚಾರದಲ್ಲಿ ಆಗಿರ್ಬೋದು, ನೀವು ಪಟ್ಟ ಶ್ರಮಕ್ಕೆ ಫಲ ನೀವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಾಗಿ 2 ತಿಂಗಳ ಒಳಗೆ ನಿಮ್ಮನ್ನು ಬಂದು ಸೇರುತ್ತೆ. ಅಂತಹ ಒಂದು ಅದ್ಭುತ ಪರಿವರ್ತನೆಯನ್ನು ಗುರುವು ನಿಮ್ಮ ಜೀವನದಲ್ಲಿ ತರ್ತಾ ಇದ್ದಾರೆ. Trust in the Guru fully, ಅಂದರೆ ಬಾಬಾರವರಲ್ಲಿ ಸಂಪೂರ್ಣವಾಗಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗುವ ಸಮಯ ನಿಮ್ಮದಾಗಿರಬೇಕು. ಅಂದರೆ ಅವರಿಗೆ ನೀವು ನಿಮ್ಮ ಸಮಯವನ್ನು ಎಷ್ಟು ಕೊಡ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಅವರು ಅವರ ಬಲವನ್ನು ತುಂಬಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ನಿಮಗೆ ಏನು ಬೇಕಾಗಿತ್ತೋ ಕೆಲವರ ಎನರ್ಜಿ ಪ್ರಕಾರ ಅದೇ ರೀತಿಯ ಒಂದು ಆಶೀರ್ವಚನ ಕೊಟ್ಟಿದ್ದಾರೆ. ಕೆಲವರಿಗೆ ಇದು ರೆಸನೆಟ್ ಆಗುತ್ತೆ, ಕೆಲವರಿಗೆ ಇದು ರೆಸನೆಟ್ ಆಗೋದಿಲ್ಲ. ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ರೀಡಿಂಗ್ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.